ಇದೇ ಬರ್ತಕ್ಕಂತಹ ನವೆಂಬರ್ ಮೂವತ್ತನೇ ತಾರೀಕು ಲೋಕ ಕಲ್ಯಾಣಾರ್ಥವಾಗಿ ಯಾರೆಲ್ಲ ಶನಿ ದಶೆಯಲ್ಲಿ ಶನಿಯ ಗ್ರಹಸ್ಥಿತಿಗಳಲ್ಲಿ ಸಾಕಷ್ಟು ನೋವನ್ನು ಅನುಭವಿಸ್ತಾ ಇದ್ದೀರೋ, ತಮ್ಮ ಉಸಿರಾಟದ ಪ್ರಕ್ರಿಯೆಯಿಂದ ಹಿಡಿದು ತಾವು ಮಾಡುವಂಥ ಕೆಲಸ ಕಾರ್ಯಗಳು, ಕುಟುಂಬದಲ್ಲಿ ಕಲಹ, ಮನಸ್ಸಿಗೆ ನೆಮ್ಮದಿ ಇಲ್ಲದಿರತಕ್ಕಂಥದ್ದು, ಆರ್ಥಿಕ ಸಂಕಷ್ಟಗಳು ಸಾಕಷ್ಟು ಇರ್ತಕ್ಕಂಥದ್ದು, ಎಲ್ಲಕ್ಕಿಂತ ಮುಖ್ಯವಾಗಿ ನೆಮ್ಮದಿ ಕಳ್ಕೊಂಡಿರ್ತಕ್ಕಂಥದ್ದು, ಶನೇಶ್ವರನ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೋಸ್ಕರನೇ ಶನಿಶಂಗ್ನಾಪುರಕ್ಕೆ ಬಂದು ಅಲ್ಲಿ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ ಸ್ವಾಮಿಯ ಸಾನ್ನಿಧ್ಯದಲ್ಲಿ ಒಂದು ದಿನಾಂಕವನ್ನು ನಿಶ್ಚಯ ಮಾಡಿದ್ದೇವೆ. ಇದೇ ನವೆಂಬರ್ ಮೂವತ್ತು. ಅದಾದ ನಂತರ ತಿನ್ನೆಲ್ಲಾರ್ ಕ್ಷೇತ್ರದ ಶನೇಶ್ವರನ ಸಾನ್ನಿಧ್ಯಕ್ಕೆ ಬಂದು ಸ್ವಾಮಿ ಬಳಿ ಒಂದು ಮಹಾಸಂಕಲ್ಪವನ್ನು ಮಾಡಿದ್ದೇವೆ. ಇದೆಲ್ಲದರ ಮೂಲ ಉದ್ದೇಶ, ಯಾರೆಲ್ಲ ಶನಿಯ ದೋಷದಿಂದ ಸಾಕಷ್ಟು ಗ್ರಹಸ್ಥಿತಿಗಳ ತೊಂದರೆಯಿಂದ ನರಳುತ್ತಾ ಇದ್ದೀರೋ ನಿಮ್ಮ ಸಮಸ್ಯೆಗೊಂದು ಪರಿಹಾರವನ್ನು ಕಲ್ಪನೆ ಮಾಡಲಿಕ್ಕೋಸ್ಕರ ತಾವೇ ಜಪಿಸ್ತಕ್ಕಂತಹದ್ದು ಒಂಬತ್ತು ದಿನಗಳ ಕಾಲ ನಿತ್ಯ ನಿರಂತರವಾಗಿ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಅನುಷ್ಠಾನವನ್ನು ಮಾಡ್ತಕ್ಕಂಥದ್ದು. ಅದಾದ ನಂತರ ಶುಭ ಸಂಧ್ಯಾಕಾಲ ನೀವು ಅನುಷ್ಠಾನ ಮಾಡಿರ್ತಕ್ಕಂಥದ್ದನ್ನು ಅಂದರೆ ಒಂಬತ್ತು ದಿನ ಪೂರೈಸಿಕೊಂಡು ಹತ್ತನೇ ದಿನ ಶನೇಶ್ವರ ಮಹಾಯಜ್ಞಕ್ಕೆ ಬಂದು ತಾವು ಯಜ್ಞದಲ್ಲಿ ಪಾಲ್ಗೊಳ್ತಕ್ಕಂಥದ್ದು. ಶನೇಶ್ವರ ಮಹಾಯಜ್ಞವನ್ನು ಇದೇ ನವೆಂಬರ್ ಮೂವತ್ತನೇ ತಾರೀಕು ಮಹರ್ಷಿ ಮಂದಿರ, ಸಾಲಿಗ್ರಾಮ ಕ್ಷೇತ್ರ, ಬೆಂಗಳೂರಿನ ಉತ್ತರ ನವರತ್ನ ಅಗ್ರಹಾರ ಸಾದಳ್ಳಿ ಗೇಟಲ್ಲಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಅದ್ಭುತವಾದಂಥ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಸಹಿತ ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಭಾಗವಹಿಸಿ, ಶನೇಶ್ವರನ ಕೃಪೆಗೆ ಪಾತ್ರರಾಗಿ. ಶನೇಶ್ವರನ ಮಹಾಮಂತ್ರವನ್ನು ತಾವು ಜಪಿಸ್ತಕ್ಕಂಥದ್ದು. ಒಂಬತ್ತು ದಿನಗಳ ಜಪದ ನಂತರ ನಡೀತಕ್ಕಂಥ ಮಹಾಯಜ್ಞಕ್ಕೆ ತಾವೆಲ್ಲರೂ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ. ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೂ ಶನೇಶ್ವರನ ಈ ವಿಶೇಷವಾಗಿರ್ತಕ್ಕಂಥ ಒಂದು ಮಹಾಮಂತ್ರವನ್ನು, ಶನೇಶ್ವರನ ಈ ಒಂದು ವಿಶೇಷವಾದಂಥ ತಂತ್ರಸಾರದ ಈ ಚಕ್ರವನ್ನು ತಾವು ಕೇಳಿ ಪಡೆಯಿರಿ. ಮಹಾಪ್ರಸಾದವನ್ನು ಸ್ವೀಕರಿಸಿ. ಬರ್ತಕ್ಕಂತಹ ಭಕ್ತರು ಈ ಪ್ರಸಾದವನ್ನು ಸ್ವೀಕರಿಸಿ ನಿಮ್ಮ ಕೈಲಾದಷ್ಟು ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಯಥಾಶಕ್ತಿ ಸಹಾಯಧನವನ್ನು ಅಥವಾ ದವಸ ಧಾನ್ಯವನ್ನು ಅಥವಾ ತಾವೇ ವಾಲಂಟಿಯರಾಗಿ ಬಂದು ಒಂದಷ್ಟು ಸೇವೆ ಮಾಡ್ತಕ್ಕಂತಹದ್ದನ್ನು, ಒಟ್ಟಾರೆ ಭಗವಂತನ ಕೃಪೆಗೆ ಪಾತ್ರರಾಗಲಿಕ್ಕೆ ಇದೊಂದು ಸುವರ್ಣಾವಕಾಶ. ಬನ್ನಿ, ಭಾಗವಹಿಸಿ.